ಬೆಂಗಳೂರು, ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ ನಮ್ಮ KMA ಒಂದು ಮುಲ್ಲಾಗಳ ಒಂದು ಸಂಘಟನೆ ರಾಜ್ಯದಲ್ಲಿ ಬೆಳೀತಾ ಇದ್ದು, ಅದರ ಜೊತೆಗೆ ಇವತ್ತು ದಿನಾಂಕ 8-2-2025 ಶನಿವಾರದಂದು ರಂಗಮಂದಿರ, ಶ್ರೀ ಹನುಮಂತ ರಂಗಮಂದಿರದಲ್ಲಿ ನಮ್ಮ ಒಂದು KMA ಮುಲ್ಲಾಗಳ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಈ ಪ್ರಯುಕ್ತ ಇಂದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ MC Mulla ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ, ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ರಾಜ್ಯ ಸಲಹಾ ಸಮಿತಿ ಉಪಾಧ್ಯಕ್ಷರಾದಂಥ MC Mulla sir ಅವರಿದ್ದಾರೆ. ರಾಜ್ಯ ಒಂದು ಸಲಹಾ ಸಮಿತಿ ಸದಸ್ಯರಾದಂಥ ಬಂದಿನವಾಜ್ ಮುಲ್ಲಾ ಅವರಿದ್ದಾರೆ. ಹಾಗೂ ನಮ್ಮ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂತಹ ಡಾಕ್ಟರ್ ಅಬೂಬಕರ್ ಮುಲ್ಲಾ ಅವರಿದ್ದಾರೆ. ಆಮೇಲೆ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಇಮಾಮ್ ಮುಲ್ಲಾ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳಾದಂತಹ ಮಹಬೂಬ್ ಮುಲ್ಲಾ ಅವರಿದ್ದಾರೆ. ಜೊತೆಗೆ ನಾಗಠಾಣ ಮದರಸ ಸಂಚಾಲಕರಾದಂತಹ ಜಬ್ಬರ್ ಮುಲ್ಲಾ ಅವರಿದ್ದಾರೆ. ಹಾಗೂ ಬಾಗಲಕೋಟದ ಜಿಲ್ಲಾಧ್ಯಕ್ಷರಾದಂತಹ ಮೋಸ ಮುಲ್ಲಾ ಅವರಿದ್ದಾರೆ. ಹೀಗೆ ಅದೇ ರೀತಿಯಾಗಿ ನಮ್ಮ ಒಂದು ಮಾಧ್ಯಮಗೋಷ್ಠಿಯ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ರಿಜ್ವಾನ್ ಮುಲ್ಲಾ ಅವರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ. ಅದೇ ರೀತಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಸಂಚಾಲಕನಾಗಿ ನಾನು ಇವತ್ತು ತಮ್ಮೆಲ್ಲರಿಗೂ ಕೂಡ ಮಾಧ್ಯಮಿಕರು ಒಂದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಾಕ್ಟರ್ ಶಂಶೀರ್ ಅಲಿ ಮುಲ್ಲಾ ಸಂಚಾಲಕನಾಗಿದ್ದು, ಇವತ್ತು ಜಿಲ್ಲೆಯ ಹಾಗೂ ನಮ್ಮ ಎಲ್ಲ ತಾಲೂಕಿನ ಪದಾಧಿಕಾರಿ ಪರವಾಗಿ, ರಾಜ್ಯ ಕಮಿಟಿಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತೇನೆ. ಅದೇ ಆಗಿರ್ಬೋದು, ಎಲ್ಲರಿಗೂ ಕೂಡ ಅವರಿವರೆನ್ನದ ತಮಗೆಲ್ಲರಿಗೂ ಕೂಡ ಈಗ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ ಮುಂದಿನ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ MC Mulla ಅವರಿಗೆ ವಹಿಸಿಕೊಡೋದು.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ತಮಗೆ ಗೊತ್ತಿದ್ದಾಗೆ ಈ ಕರ್ನಾಟಕ ರಾಜ್ಯ ಮುಲ್ಲಾ ಅಸೋಸಿಯೇಷನ್ ಅಂತ ನಾವು ಈ ರಾಜ್ಯದಲ್ಲಿ ಒಂದು 3 ವರ್ಷ ಸ್ಥಾಪನೆಯಾಗಿ 3 ವರ್ಷ ಆಗಿದೆ. ಈ ಒಂದು KMA Karnataka Mulla association ವತಿಯಿಂದ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಇದೇ ದಿನಾಂಕ 8-2-2025 ದಿವಸ ಶನಿವಾರರಂದು ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ರಾಜ್ಯದ ವಿಧಾನಸಭೆಯ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ UT Khader ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಲೋಗೋ ಬಿಡುಗಡೆಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಭಾರಿ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಈ ಕಾರ್ಯಕ್ರಮಕ್ಕೆ ಲೋಗೋ ಬಿಡುಗಡೆಗೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಧ್ವಜ ಅನಾವರಣ ಮತ್ತು ಮುಖ್ಯ ಅತಿಥಿಗಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಧಕರಿಗೆ ಮತ್ತು ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆಯ ಕಾರ್ಯಕ್ರಮವನ್ನು ನಮ್ಮ ಜವಳಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರು ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಕೇಂದ್ರದ ಮಾಜಿ ಸಚಿವರು, ಮತ್ತು ನಮ್ಮ ನಾಡಿನ ಹಿರಿಯ ರಾಜಕಾರಣಿಗಳಾದ ಸನ್ಮಾನ್ಯ ಶ್ರೀ CM Ibrahim ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಜೇವರ್ಗಿ ಮತಕ್ಷೇತ್ರದ ಶಾಸಕರು ಮತ್ತು KKRDB ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ರಾಜ್ಯದ KM ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮೆಹಬೂಬ್ ಮುಲ್ಲಾ ಬಳಬಟ್ಟಿಯವರು ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಖಾಸ್ಗತೇಶ್ವರ ಮಠ ತಾಳಿಕೋಟೆ ಇವರು ವಹಿಸುವರಿದ್ದಾರೆ. ಅದ್ರ ಜೊತೆಗೆ ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಜ್ಜಾದ ನಶೀನ್ ಬಂದೇ ನವಾಜ್ ದರ್ಗಾ ಕಲಬುರಗಿ ಇವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕರ್ನಾಟಕ ಅಹ್ಲೆ ಸುನ್ನತ್ ಜಮಾತಿನ ರಾಜ್ಯಾಧ್ಯಕ್ಷರಾದ ಮತ್ತು ನಮ್ಮ ಹಾಶಿಂ ಪೀರ್ ದರ್ಗಾದ ಹಜರತ್ ಸೈಯದ್ ಮೊಹಮ್ಮದ್ ತನ್ವೀರ್ ಪೀರಾ ಹಾಶ್ಮಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ಮುಫ್ತಿ ಮೊಹಮ್ಮದ್ ಅಬೂಬಕರ್ ಅಶ್ರಫಿ ಖಾದ್ರಿ ಸಾಹೇಬ್ ಗುಳೇದಗುಡ್, ಜಿಲ್ಲಾ ಬಾಗಲಕೋಟೆ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಡಾಕ್ಟರ್ ಫೈರೋಜ್ ಹುಸೇನಿ ಪೀಠಾಧಿಪತಿಗಳು ಹಜರತ್ ಸೈಯದ್ ಶಾ ಹುಸೇನ್ ಪೀರಾ ಖಾದ್ರಿ ಮನಗೋಳಿ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಸುನೀಲ್ಗೌಡ ಪಾಟೀಲ್ ಅವರು ಮತ್ತು ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದ ಅಪ್ಪಾಜಿ ನಾಡಗೌಡರು, ಇಂಡಿ ಶಾಸಕರಾದ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರು ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಮತ್ತು ಸಿಂದಗಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಶೋಕ್ ಮನಗೋಳಿ ಅವರು, ಸನ್ಮಾನ್ಯ ಶ್ರೀ ಅಪ್ಪು ಪಟ್ಟಣಶೆಟ್ಟಿ ಅವರು, ಮಾಜಿ ಶಾಸಕರಾದ ರಾಜು ಅಲಗೂರ್ ಅವರು, ಡಾಕ್ಟರ್ ಮಕ್ಬೂಲ್ ಬಾಗವಾನ್ ಅವರು ಮತ್ತು ಮಾಜಿ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿಂದಿನ ವಿಧಾನಸಭೆಯ ವಿಜಯಪುರ ನಗರದ ಅಭ್ಯರ್ಥಿಗಳಾದ ಅಬ್ದುಲ್ ಹಮೀದ್ ಮುಷರೀಫ್ ಅವರು, ಈ ರೀತಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇವೆಲ್ಲ ಮಾನ್ಯರು ಉಪಸ್ಥಿತರಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಇಡೀ ರಾಜ್ಯದಂಥ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮುಲ್ಲಾ ಬಂಧುಗಳಲ್ಲಿ ಸಾಧಕರಿಗೆ ಸನ್ಮಾನ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕೂಡ ಮುಲ್ಲಾ ಅಸೋಸಿಯೇಷನ್ನಲ್ಲಿ ಈ ರಾಜ್ಯದಲ್ಲಿ ಬರುವಂಥ ಮುಲ್ಲಾ ಬಂಧುಗಳ ಯಾರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂಥವರಿಗೆ ಕೂಡ ಒಂದು ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದಾಗಿದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿಸ್ಕೊಳ್ತೇನೆ, ತಾವು ಇದೇ ದಿನಾಂಕ 8ನೇ ತಾರೀಕಿನ, ಇದೇ ತಿಂಗಳ 8ನೇ ತಾರೀಕು ಶನಿವಾರರಂದು ಈ ಒಂದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಒಂದು ಸಮಾವೇಶಕ್ಕೆ ತಾವು ಕೂಡ ಆಗಮಿಸಬೇಕು ಮತ್ತು ಈ ಒಂದು ವರದಿಯನ್ನು ತಮ್ಮ ಚಾನಲ್ಗಳಲ್ಲಿ, ತಮ್ಮ ಪತ್ರಿಕೆಗಳಲ್ಲಿ ತಾವು ಪ್ರಕಟಣೆ ಮಾಡಬೇಕಂತೇಳಿ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಇನ್ನೊಂದು ವಿಷಯ ತಮಗೆ ಹೇಳಬೇಕಾದ್ರೆ, ಈ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಧ್ಯೇಯ ಉದ್ದೇಶಗಳು ಏನಂದರೆ, ಈ ಭಾಳಷ್ಟು ಜನ ಒಂದು ತಪ್ಪು ಕಲ್ಪನೆ, ಕೆಲವೊಬ್ಬರು ಇದು ಯಾಕೆ ಯಾರು ಇದು ಮುಸ್ಲಿಮ್ನಲ್ಲಿ ಸಮಾಜದಲ್ಲಿ ಯಾಕೆ ಬೇರೆ ಬೇರ್ಪಡಿಸುವಂಥ ಕೆಲಸ ಯಾಕೆ ಅಂತೇಳಿ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಾಗಲಿ ಅಲ್ಲಿ ನಮ್ಮ ಮಾಡ್ತಾ ಇದ್ದಾರೆ. ಅದರದ್ದೊಂದು ಕ್ಲಾರಿಫಿಕೇಷನ್ ಕೊಡಬೇಕಂದ್ರೆ ನಮ್ಮದು ಉದ್ದೇಶ ಏನಿದೆ ಅಂದರೆ, ತಮಗೆ ಗುರ್ತಿದ್ದ ಹಾಗೆ ಇಡೀ ಮುಲ್ಲಾ ಈ ಮುಸ್ಲಿಂ ಸಮಾಜದಲ್ಲಿ ಹೆಚ್ಚು ಕೆಲವೊಂದು ತೊಂದರೆಗಳು ಅಂದರೆ, ವಿಶೇಷವಾಗಿ ತಾವು ಮೊನ್ನೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗುರ್ತಿದ್ದ ಹಾಗೆ ತಾವು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಬಂದಿದ್ದರು. ಈ ಒಂದು ಮುಲ್ಲಾ ಸಮಾಜದ 100% 80 ಇವತ್ತು ಅವರ ಜಮೀನುಗಳನ್ನು ವಕ್ಫಲ್ಲಿ ಹೋಗಿತ್ತು, ತಮಗೆಲ್ಲ ಗೊತ್ತಿದ್ದಾರೆ. ಅದಕ್ಕೆ ಒಂದು ಅಸೋಸಿಯೇಷನ್ ಮಾಡಿ, ಒಂದು ರಿಜಿಸ್ಟ್ರೇಷನ್ ಮಾಡಿಸಿ, ಅದಕ್ಕೊಂದು ಈ ಸಮಾಜಕ್ಕೆ ಮುಲ್ಲಾ ಅಸೋಸಿಯೇಷನ್ದ ಒಂದು ರಿಜಿಸ್ಟ್ರೇಷನ್ ಮಾಡಿ ಮುಲ್ಲಾ ಸಮಾಜದ ಏನು ತೊಂದರೆಗಳು ಏನಾಗಿದ್ದಾವೆ, ಈ ಏನು ಜಮೀನುಗಳು ಏನು ವಕ್ಫ್ಗೆ ಎಂಟ್ರಿ ಆಗಿದ್ದಾವೆ ಉತ್ತಾರೆಗಳಲ್ಲಿ, ಅದನ್ನು ಏನಾದ್ರು ತೆಗೆಸ್ಕೊಂತ ಸರ್ಕಾರ ಮೇಲೆ ಒತ್ತಾಯ ತರೋದಾಗಲಿ ಮತ್ತು ನ್ಯಾಯಾಲಯಗಳಲ್ಲಿ ಮತ್ತು ಇನ್ನಿತರ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಎಲ್ಲ ಕಡೆ ಹೋರಾಟ ಮಾಡಲಿಕ್ಕೆ ಮತ್ತು ಒಂದು ಮನವಿ ಕೊಡಲಿಕ್ಕೆ ಒಂದು ಸಂಘಟನೆ ಬೇಕಾಗ್ತದೆ. ಅದಕ್ಕಾಗಿ ನಾವು ಈ ಸಂಘಟನೆ ಯಾವುದೇ ಒಂದು ಸಮಾಜ ಒಡಿಲಿಕ್ಕಾಗಲಿ ಅಥವಾ ಬೈಫರ್ಕೇಷನ್ ಮುಸ್ಲಿಂ ಸಮಾಜದಲ್ಲಿ ಅಥವಾ ಇನ್ನಿತರ ಸಮಾಜ ವರ್ಗೀಕರಣ ಮಾಡಿ ಬೈಫರ್ಕೇಷನ್ ಮಾಡಿ ನಮ್ಮದೇ ಆದಂಥ ಮುಲ್ಲಾ ಸಮಾಜಕ್ಕೆ ಒಂದು ಏಳಿಗೆ ಮಾಡಿಕೊಂಡು ಅದರಲ್ಲಿ ಒಂದು ದುರುದ್ದೇಶ ನಮ್ಮದಿಲ್ಲ. ನಮ್ದು ಏನಿದೆ ಅಂದ್ರೆ ಮುಲ್ಲಾ ಸಮಾಜದ ಭಾಳಷ್ಟು ಕೆಲವೊಂದು ಏನು ಸಮಸ್ಯೆಗಳು ಏನದಾವ, ಆ ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೆ ಆ ಸಮಸ್ಯೆಗಳನ್ನು ಅದೇನಿತ್ತು 2-3 ದಿವಸದಿಂದ ಏನು ಡೆವಲಪ್ಮೆಂಟ್ ಆಗಿತ್ತಲ್ಲ ಅಷ್ಟೇ ಸ್ವಲ್ಪ ಇದು ಯಾರು ಮಾಡ್ಕೊಂಡಾರ.
ಹಾಂ
ಮುಳುಕಿದ ಹಿಂದಿಂದು ಮುಂದಿನ ಏನೂ ಇನ್ನೂ ಕ್ಲಿಯರ್ ಆಗಿಲ್ಲ. ಅವು ಉತ್ತಾರೆ ಒಳಗೆ ಹಾಗೆ ಅದಾವ.
ಸರಿ, ಉತ್ತಾರ ಒಳಗೈತಿಲ್ಲ ಅದು ಜಬೀರ್ ಅವರು ಬಂದಿರೋ ಬಂದು ಅವತ್ತು ಸ್ಪೀಚ್ ಮಾಡಿ ಹೋದ್ರಲ್ಲ, ಅದು ಆ ಟೈಮ್ದಾಗ ಸೇರ್ಪಡೆ ಆಗಿದ್ದದ, ಅದಕ್ಕಿಂತ ಮುಂಚಿತವಾಗಿದ್ದವು
ಅವಾಗೇ ಸೇರ್ಪಡೆ ಆಗಿದ್ದು. ಈ ನಮ್ಮೂ ಆಗಿದ್ದು ಮೊದಲೇ ಆಗ್ಯಾವ.
ಇವು ಮೊದಲಿಲ್ಲದವು.
ಅದಕ್ಕೆ ಹೋರಾಟ ನಡೆದದ. ನಾವು ನ್ಯಾಯಾಲಯಗಳಿಗೂ ಹೋಗಿದ್ದವ, ನ್ಯಾಯಾಲಯ ಕೂಡ ಅದು ತೆಗಿಬೇಕಂದ್ರೆ ಆದೇಶ ಆಗ್ಯದ.
Yes sir.
ಅದನ್ನು ಕೊಟ್ಟರು ಇನ್ನೂವರೆಗೆ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದಕ್ಕೆ ಮತ್ತೆ ನಾವೀಗ ಮುಂದೆ ಏನದ, ಈಗ ಏನು ಸಮಾವೇಶದ ಜೊತೆ ಆಗಲಿ ಅಥವಾ ಪತ್ರಿಕಾ ಮಾಧ್ಯಮ ತಮ್ಮ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಮಾಡಿ ನ್ಯಾಯಾಲಯದ ಮುಖಾಂತರ ಕೂಡ ನಾವು ಅದೊಂದು ನಮ್ಮ ಸಮಸ್ಯೆ ಪರಿಹಾರ ಕೈಗೊಳ್ಳುವಂಥ ಕೆಲಸ ಮಾಡಬೇಕಂತ ನಮ್ಮ ಉದ್ದೇಶ.
Okay sir.
ಈಗ ಕೋರ್ಟ್ ಆದೇಶಕ್ಕೆ ತಿದ್ದುಪಡಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ.